Hi friends, welcome to my channel ಭಾಗ್ಯಲಕ್ಷ್ಮಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ ಮನೆಯಲ್ಲಿ, ಭಾಗ್ಯನ ಮನೆಯಲ್ಲಿ. ಆಗ ಗುಂಡಣ್ಣ, ಅಪ್ಪ ಅಂತೂ ಇಂತಮ್ಮ ನಿನ್ನ ಕೈ ಊಟ ಮಾಡಿ ಎಷ್ಟೋ ಖುಷಿ ಆಯಿತು ಕಣಮ್ಮ. ಇಷ್ಟು ದಿನ ಶ್ರೇಷ್ಠ ಆಂಟಿಯಿಂದ ನೆಟ್ಟಗೆ ಊಟನೂ ಸಿಗ್ತಾ ಇರಲಿಲ್ಲ. ಇನ್ನು ಪೂಜಾ ಸುಂದರಿ ಆಂಟಿ ಪೂಜಾ ಚಿಕ್ಕಿ ಮಾಡೋದಂತೂ ಬಾಯಿಗೆ ಇಡೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳಿದಾಗ ಸುಂದರಿ, ಏನೋ ಹೀಗೆ ಹೇಳ್ತೀಯಾ, ಇಷ್ಟು ದಿನ ನಾವು ಮಾಡಿ ತಿಂತಾಯಿದ್ದೆ, ಈಗ ಅಮ್ಮ ಬಂದ ತಕ್ಷಣ ಪ್ಲೇಟೇ ಚೇಂಜಾ ಅಂದಾಗ, ಅಯ್ಯೋ ಸುಮ್ಮನಿರಪ್ಪ, ನೀವು ಮಾಡಿದ್ದು ನಂಗೆ ಎಲ್ಲಿ ತಿನ್ನೋಕ್ಕಾಗ್ತಾಯಿತ್ತು, ಹಿಂಸೆ ಪಟ್ಕೊಂಡು ತಿಂತಾಯಿದ್ದೆ ಅಂದಾಗ ಪೂಜೆ ಹೇಳ್ತಾಳೆ, ಬಾ ನೀನು ಇನ್ನೊಂದು ಸತಿ ಚಿಕ್ಕಿ ನಂಗೆ ಅದು ಕೊಡಿಸು, ಚಿಕ್ಕಿ ನಂಗೆ ಇದು ಕೊಡಿಸು ಅಂತ ಹೇಳಿ ನಿನಗೆ ಆಗ ಮಾಡ್ತೀನಿ ಅಂತ ಹೇಳಿ ಎಲ್ಲರೂ ನಗ್ತಾ ಇರ್ತಾರೆ ಮನೆಯಲ್ಲೆಲ್ಲ. ಅಯ್ಯೋ ಪರವಾಗಿಲ್ಲ ಬಿಡು, ನಾನಂತೂ ನಿನ್ನ ಹತ್ರ ಬರೋಲ್ಲ ಅಂತ ಇರ್ತಾನೆ. ಅಷ್ಟೊತ್ತಿಗೆ ಧರ್ಮ ಅವರು, ಹೌದು ಗುಂಡಣ್ಣ, ಇದೊಂದು ಕೆಲಸ ಮಾತ್ರ ಅಪ್ಪಿ ತಪ್ಪಿನೂ ಮಾಡಬೇಡ ನೀನು, ಮತ್ತೇನಾದ್ರು ನೀನು ನಿನ್ನ ಚಿಕ್ಕಿ ಹತ್ರ ಹೋದರೆ ಅಷ್ಟೇ, ನಮ್ಗೆ ಅವ್ರದ್ದೇ ಅಡುಗೆ ಗತಿ ಅಂತ ಹೇಳಿ ಎಲ್ಲ ನಗ್ತಾ ಇರ್ತಾರೆ. ಈ ಕಡೆ ಮನೆ ಖುಷಿಯಿಂದ ನಡೀತಾ ಇರುತ್ತೆ. ತನ್ವಿ ಬೇಜಾರಲ್ಲಿರ್ತಾಳೆ. ಆಗ ಭಾಗ್ಯ ಕೇಳ್ತಾಳೆ, ಯಾಕೆ ಯಾಕೆ ತನ್ವಿ ಪುಟ್ಟ ಬೇಜಾರಲ್ಲಿದೆ, ಏನಾಯಿತು, ಎಲ್ಲ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ಗುಂಡಣ್ಣ ಹೇಳೋ ಜೋಕಿಗೆ ನೀನು ನಗ್ತಾನೇ ಇಲ್ಲ, ಯಾವಾಗಲೂ ನೀನೇ ಸುಂದರಿ ಅಕ್ಕ ಮತ್ತು ಪೂಜನ್ ಕಾಲು ಎಳೀತಾ ಇದ್ದೆ, ಆದರೆ ಇವತ್ತೇನು ಮಾತಾಡ್ದಿರ ಇದೆಯಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕುಸುಮ ಹೇಳ್ತಾಳೆ, ನೋಡು ನೀನು ಎಷ್ಟೇ ಬೇಜಾರು ಮಾಡ್ಕೊ, ಎಷ್ಟೇ ಯಾರೋ ಕೋಪ ಮಾಡ್ಕೊ, ನಾನಂತೂ ಮೊಬೈಲೆಲ್ಲ ಕೊಡ್ಸಲ್ಲ ಅಷ್ಟೇ ಅಂತ ಹೇಳಿದ್ದಕ್ಕೆ ತನ್ವಿ ಹೇಳ್ತಾಳೆ, ಅಯ್ಯೋ ಅಜ್ಜಿ ಅದಕ್ಕೆಲ್ಲ ಬಿಡು, ನಂಗೆ ಕೋಪ ಮಾಡ್ಕೊಂಡಿರೋದು, ನೀನು ಯಾವಾಗಲೂ ನಿಂದೇ ಆಗಬೇಕು ಅಂತ ಹೇಳಬೇಡ ಅಂತ ಹೇಳಿದ ತಕ್ಷಣ ಈ ಕಡೆ ಭಾಗ್ಯ, ತನ್ವಿ ಏನದು ಮಾತು, ದೊಡ್ಡವ್ರಿಗೆ ಈಗ ಮಾತಾಡೋದು ಅಂತ ಒಂಚೂರು ಎದುರಿಸಿದ ತಕ್ಷಣ ಸಾರಿ ಅಮ್ಮ ಅಂತಾಳೆ. ಆಗ ಪೂಜೆ ಹೇಳ್ತಾಳೆ, ನನಗೆ ತನ್ವಿ ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ, ಯಾಕೆ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಗೊತ್ತು ಅಂದಾಗ, ಏನಾಯಿತು ಪೂಜಾ ಹೇಳು ಅಂದಾಗ, ಅವಳು ಎಕ್ಸ್ಟ್ರಾ ಕೋರ್ಸಿಗೆ ಸೇರಬೇಕು ಅಂದ್ಕೊಳ್ತಾ ಇದ್ದಾಳೆ, ನೀವು ಮೊಬೈಲೇ ಅವಳಿಗೆ ಕೊಡಿಸ್ಲಿಲ್ಲ, ಇನ್ನು ಕೋರ್ಸಿಗೆ ಸೇರಕ್ಕೆ ಬಿಡ್ತೀರಾ ಅಂತ ಕೇಳಿದಾಗ ಧರ್ಮ ಅವರು ಏನು ಕೋರ್ಸು ಇದರಿಂದ ಒಳ್ಳೇದಾಗತ್ತಾ ಅಂದಾಗ ಹೌದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸುನಂದವರು ಯಾವ ಕೋರ್ಸು ಬೇಡ, ಏನು ಬೇಡ, ಈಗ ಇರೋದನ್ನೇ ನೆಟ್ಟಿಗೆ ಓದ್ಕೊಂಡಿರಲಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಧರ್ಮ ಅವ್ರು ಹೇಳ್ತಾರೆ, ಇಲ್ಲ ಈ ರೀತಿ ಮಾಡೋದ್ರಿಂದ ಒಳ್ಳೆಯದು, ಮಗು ಕಲ್ತಂಗಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕುಸುಮ ಹೇಳ್ತಾಳೆ, ನೋಡು ನಿನಗೆ ಓದೋ ವಿಚಾರಕ್ಕಂತೂ ನಾನು ಯಾವತ್ತೂ ಬೇಡ ಅನ್ನಲ್ಲ, ನೀನೇನು ಕೋರ್ಸ್ ಕಲಿಬೇಕು ಅಂದ್ಕೊಂಡಿದ್ಯಾ ಕಲಿ ಅಂದ ತಕ್ಷಣ ಈ ಕಡೆ ತನ್ವಿ ತುಂಬ ಖುಷಿ ಆಗ್ತಾಳೆ. ಆಗ ಕುಸುಮ ಅವ್ರು ಹೇಳ್ತಾರೆ ಭಾಗ್ಯನಿಗೆ, ಹೋಗು ಅದೇನು ಎತ್ತ ವಿಚಾರಿಸಿ ಸೇರಿಸ್ಬಿಟ್ಟು ಬಾ ಅಂದಾಗ ಪೂಜೆ ಹೇಳ್ತಾಳೆ, ಏನಿಲ್ಲ ಅಕ್ಕ, ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಅದು ಫಿಲಪ್ ಮಾಡಿ ನಿಮ್ಮ ಪೇರೆಂಟ್ಸ್ದು ಸಿಗ್ನೇಚರ್ ಬೇಕಷ್ಟೇ ಅಂದಾಗ, ಸರಿ ಪುಟ್ಟ ನಾನು ನಿನ್ನ ಅಲ್ಲಿಗೆ ಸೇರಿಸ್ತೀನಿ ಬಿಡು, ಖುಷಿಯಾಗಿರು ಅಂತ ಹೇಳಿದ ತಕ್ಷಣ ಈ ಕಡೆ ತನ್ವಿ ಖುಷಿಯಾಗಿ ಅವರಮ್ಮನ್ನ ತಪ್ಕೊತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.